Good morning friends. ಇವತ್ತು ಕೂಡ ನಾವು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನು ತಿಳಿಯೋಣ. ಅವುಗಳಿಗೆ ನಾವು ಹೇಳಬೇಕು often used words in English ಅಂತ ಹೇಳಬೇಕಾಗತ್ತೆ. ಅಂದರೆ ಇಂಗ್ಲೀಷಲ್ಲಿ ಒಂದೇ ಪದ ಇರುತ್ತೆ, ಅದನ್ನು ನಾವು ಬೇರೆ ಬೇರೆ ವಾಕ್ಯಗಳಲ್ಲಿ ಹೇಳಲಿಕ್ಕೆ ಆಗುತ್ತೆ. ಅವುಗಳನ್ನು ಈಗ ನಾವು ನೋಡೋಣ. ಇಲ್ಲಿಯವರೆಗೂ ನಾನು ನಾಲ್ಕು ಶಬ್ದಗಳನ್ನ ಹೇಳಿದ್ದೀನಿ. ಅವುಗಳೆಂದರೆ become, want, look, like, looks like, ಆಮೇಲೆ ಹ್ಯಾವು ಮತ್ತು ಹ್ಯಾಸ್ ಅಂತ ಉಪಯೋಗ ಮಾಡಿದ್ದೀನಿ. ನಾನು ಹಿಂದಿನ ಕ್ಲಾಸ್ನಲ್ಲಿ ಲೆಟ್ ಅಂತ ಹೇಳಿದ್ದೀನಿ. ಲೆಟ್ಟನ್ನು ಉಪಯೋಗ ಮಾಡಿಕೊಂಡು ಪರ್ಮಿಷನ್ ಉಪಯೋಗ ಮಾಡಬೇಕು. ಹಾಗೆ ಲೆಟ್ ಉಪಯೋಗ ಮಾಡಿಕೊಂಡು ಪರ್ಮಿಷನ್ ಉಪಯೋಗ ಮಾಡಬೇಕು ಅಂತ ಹೇಳ್ತಾ ಇದ್ದೆ, ಹೇಳಿದ್ದೀನಿ. ಇವತ್ತು ಆರನೇ ಪದ ಗೆಟ್ಟು. ಇಲ್ಲಿ ಗೆಟ್ಟು ಎನ್ನುವ ಪದಕ್ಕೆ ಇಂಗ್ಲೀಷಲ್ಲಿ ಯಾವುದೇ ಪ್ರತ್ಯೇಕವಾದ ಅರ್ಥಗಳಿಲ್ಲ. ಆದರೆ ಇದನ್ನು ನಾವು ಉಪಯೋಗ ಮಾಡಲೇ ಇರಬೇಕಾಗುತ್ತೆ. ಯಾಕಂದರೆ ಇದು ವಿಭಿನ್ನ ಅರ್ಥಗಳಲ್ಲಿ ಉಪಯೋಗ ಮಾಡೋಕ್ಕಾಗುತ್ತೆ. ಈಗ ನಾವು ಗೆಟ್ಟನ್ನು ಉಪಯೋಗ ಮಾಡಿಕೊಂಡು ಕೆಲವು ವಾಕ್ಯಗಳನ್ನ ರಚನೆ ಮಾಡಿ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಗೆಟ್ಟು ಎನ್ನುವ ಇಂಗ್ಲೀಷ್ ಶಬ್ದವನ್ನು ಉಪಯೋಗ ಮಾಡಿಕೊಂಡು ನಾನು ಕೆಲವೊಂದಿಷ್ಟು ವಾಕ್ಯಗಳನ್ನು ರಚನೆ ಮಾಡಿದ್ದೇನೆ. ಮೊದಲನೇದಾಗಿ ಕತ್ತಲಾಗುತ್ತದೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು it is getting dark ಅನ್ಬೇಕು. ಎರಡನೇ ಉದಾಹರಣೆ ಗೆಟ್ಟನ್ನು ಉಪಯೋಗ ಮಾಡ್ಕೊಂಡು ಹೇಳ್ತಾ ಇದ್ದೀನಿ, ಅದು ಬೇಸಿಗೆಯಲ್ಲಿ ಸುಡುತ್ತದೆ ಅನ್ನೋದನ್ನು ನಾವು ಹೇಳಬೇಕು ಇಂಗ್ಲೀಷಲ್ಲಿ it gets hot in summer ಅಂತ ಹೇಳ್ಬೇಕಾಗತ್ತೆ. ಇಲ್ಲಿ ಸಮ್ಮರು ಅಂದರೆ ಬೇಸಿಗೆ ಅಂತ ಆಗುತ್ತೆ. ಮೂರನೇ ವಾಕ್ಯ ನೋಡ್ಕೊಳ್ಳಿ, ಚಳಿಗಾಲದಲ್ಲಿ ತಣ್ಣಗಾಗುತ್ತದೆ ಅನ್ನೋದನ್ನ ನಾವು ಇಂಗ್ಲೀಷಲ್ಲಿ ಹೇಳಬೇಕು it is it gets cold in winter. ಇಲ್ಲಿ ವಿಂಟರು ಅಂದರೆ ಚಳಿಗಾಲ ಅಂತ ಅರ್ಥ ಆಗುತ್ತೆ. ಸಮ್ಮರು ಅಂದರೆ ಬೇಸಿಗೆ ಕಾಲ, ವಿಂಟರು ಅಂದರೆ ಚಳಿಗಾಲ ಅಂತ ಆಗುತ್ತೆ. ನಾಲ್ಕನೇ ವಾಕ್ಯ, ಕಾಫಿ ತಣ್ಣಗಾಗುತ್ತದೆ. ಕಾಫಿ ತಣ್ಣಗಾಗುತ್ತದೆ ಅನ್ನಲಿಕ್ಕೆ ನಾವು ಹೇಳಬೇಕು ಕಾಫಿ is getting cold ಅನ್ಬೇಕು. ಇಲ್ಲಿ I D ಆಗಿದೆ, ತಪ್ಪು, I S ಆಗಬೇಕಿತ್ತು. ಅಂದರೆ ಕಾಫಿ is getting cold ಅಂತ ಆಗಬೇಕಾಗಿತ್ತು. ಮೊಬೈಲಲ್ಲಿ ಟೈಪ್ ಮಾಡುವ ತಪ್ಪಾಗಿದೆ, ಕ್ಷಮಿಸಿ. ಐದನೇ ವಾಕ್ಯ, ಲೇಟ್ ಆಗುತ್ತದೆ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು it is it's getting late. It is getting late ಅಂದರೆ ಲೇಟ್ ಆಗುತ್ತದೆ ಅಂತ ಆಗುತ್ತೆ. ನಂತರ ಆರನೇ ಉದಾಹರಣೆ, ಊಟಕ್ಕೆ ಲೇಟ್ ಆಗುತ್ತದೆ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು it is it's getting late for food ಅನ್ಬೇಕಾಗುತ್ತೆ.
ನಂತರ ಕೊನೆಯದಾಗಿ ಮಳೆ ಬರ್ತದೆ ಅಥವಾ ಮಳೆ ಆಗುತ್ತದೆ ಅನ್ನಲಿಕ್ಕೆ ನಾವು ಹೇಳಬೇಕು it's it's getting rain ಅನ್ಬೇಕಾಗುತ್ತೆ. ಮಳೆ ಬರ್ತದೆ ಅಥವಾ ಮಳೆ ಆಗುತ್ತದೆ ಅನ್ನಲಿಕ್ಕೆ ನಾವು ಹೇಳಬೇಕು it's getting rain ಅಂತ ಹೇಳ್ಬೇಕಾಗುತ್ತೆ. ಎಂಟನೇ ಉದಾಹರಣೆ, ಅವನು ಬೋಳನಾಗುತ್ತಿದ್ದಾನೆ ಅಂದರೆ ಅವನ ಕೂದಲು ಖಾಲಿ ಆಗ್ತದೆ ಅನ್ಬೇಕು. ತಲೆಯ ಮೇಲಿನ ಕೂದಲು ಖಾಲಿ ಆಗ್ತದೆ, ಅದಕ್ಕೆ ನಾವು ಹೇಳಬೇಕು ಅವನು ಬೋಳನಾಗ್ತದೆ ಬೋಳನಾಗುತ್ತಿದ್ದಾನೆ ಅನ್ಬೇಕು. ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ is getting bald, B A L D bald ಅಂದರೆ ಬೋಳನಾಗುತ್ತಿದ್ದಾನೆ ಅಂತ ಹೇಳ್ಬೋದು. ಗಂಡು ಮಕ್ಕಳ ತಲೆಯ ಮೇಲೆ ಮಧ್ಯದಲ್ಲಿ ಕೂದಲು ಹೋಗುತ್ತೆ, ಅದಕ್ಕೆ ಹೇಳಬೇಕು ಬೋಳನಾಗುತ್ತದೆ ಅಂತ ಕನ್ನಡದಲ್ಲಿ ಹೇಳಬೇಕು. ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಬಾಲ್ಡ್, ಬಿ ಎ ಎಲ್. ಪೂರ್ತಿಯಾಗಿ ಹೇಳ್ಬೇಕಾದ್ರೆ is getting bald ಅನ್ಬೇಕಾಗುತ್ತೆ. ನಂತರ ಒಂಬತ್ತನೇದು, ಅರ್ಧ ರಾತ್ರಿ ಆಗುತ್ತದೆ ಅನ್ನೋಕ್ಕೆ ನಾವು ಹೇಳ್ಬೇಕು it is getting for midnight ಅನ್ಬೇಕಾಗುತ್ತೆ. It's getting for midnight ಅಂದರೆ ಅರ್ಧ ರಾತ್ರಿ ಆಗುತ್ತದೆ ಅನ್ನೋಕ್ಕಾಗುತ್ತೆ. ಹತ್ತನೇದಾಗಿ, ಅವನಿಗೆ ಒಳ್ಳೆಯ ಅಂಕಗಳು ಬಂದಿವೆ ಅನ್ನೋಕ್ಕೆ ನಾವು ಹೇಳಬೇಕು he got good marks ಅನ್ಬೇಕಾಗುತ್ತೆ. ಅಥವಾ he has got good marks ಅಂದರೆ ಅವನಿಗೆ ಒಳ್ಳೆಯ ಅಂಕಗಳು ಬಂದಿವೆ ಅಂತ ಅರ್ಥ ಬರುತ್ತೆ. ಹನ್ನೊಂದು ಹನ್ನೊಂದನೇದು ಅಥವಾ ಹನ್ನೊಂದನೇದು, ನನಗೆ ಒಂದು ಗ್ಲಾಸು ನೀರು ತಗೊಂಡು ಬಾ ಅನ್ನಲಿಕ್ಕೆ ಹೇಳಬೇಕು get me a glass of water ಅನ್ಬೇಕಾಗುತ್ತೆ. Get me a glass of water ಅಂದರೆ ನನಗೆ ಒಂದು ಗ್ಲಾಸು ನೀರು ತಗೊಂಡು ಬಾ ಅಂತ ಆಗುತ್ತೆ. ಕೊನೆಯ ವಾಕ್ಯ ಗೆಟ್ಟು ಉಪಯೋಗ ಮಾಡಿಕೊಂಡು ಹೇಳ್ಬೇಕಾದ್ರೆ ಹನ್ನೆರಡನೇದು, ಅದು ಅವಳಿಗೆ ಹೊಟ್ಟೆ ನೋವು ಬರ್ತಿದೆ ಅನ್ನೋಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ she is getting stomach ache, she is getting stomach ache ಅಂದರೆ ಅವಳಿಗೆ ಹೊಟ್ಟೆ ನೋವು ಬರ್ತದೆ ಅಂತ ಹೇಳೋಕ್ಕಾಗುತ್ತೆ. ಈ ಇವತ್ತಿಗೆ ಇದು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿ ಇರುವ ಆಫನ್ನು ಯೂಸು ವರ್ಡ್ಸು ಇಂಗ್ಲೀಷು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಡೆಫಿನೆಟಾಗಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಪೂರ್ಣ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.